ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಆರಾಧನಾ ಖಂಡ ಆಗಿದಾಳ. ಈ ಕಡೆ ತನ್ನ ಗಂಡನ ಬಗ್ಗೆ ತಪ್ಪು ತಿಳ್ಕೊಂಡೇ ಬಿಡ್ತಾಳ. ಈ ಕಡೆ ಅಮ್ಮು ಕೊಟ್ಟಳಪ್ಪ ಚೋಕು, ಏನಪ್ಪ ಅದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ತರಕಾರಿನ ಚಾಪ್ ಮಾಡ್ತಿರ್ತಾಳೆ, ತಕ್ಷಣ ಬೆರಳನ್ನು ಕುಯ್ಕೊಂಬಿಡ್ತಾಳೆ. Because ಅಲ್ಲಿ ತನ್ನ ಗಂಡ ಏನು ಮಾಡ್ತಿರ್ಬೋದು, ಅಲ್ಲಿ ರೇಷ್ಮಾ ಮತ್ತು ನನ್ನ ಗಂಡ ಏನಾದರೂ ಟುಬಿ ಟುಬಿ ಆಡ್ತಿದ್ದಾರೆ, ರೇಷ್ಮಾ ಬಲೆಗೆ ಬೀಳಿಸ್ಕೊಂಬಿಟ್ಲ ಅಂತೆಲ್ಲ ಕನಸಲ್ಲಿ ಬಿದ್ದುಬಿಡುತ್ತೆ. ಹಾಗೆ ನಿಂತಿದ್ದ ಕಡೆನೆ ತಕ್ಷಣ ಈ ಕಡೆ ಬೆರಳನ್ನು ಕಟ್ ಮಾಡ್ಕೋತಿದ್ದಾಗೆ ಅಲ್ಲಿ ಕೆಲಸದವರು ಅರ್ಶಿನ ಎಲ್ಲ ಹಚ್ತಾರೆ, ಹುಷಾರಮ್ಮ ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಆರಾಧನಾಗೆ ಮನಸ್ಸು ಕಸಬಿಸಿ ಆಗ್ತಿದೆ, ಅವಳಿಗೆ ನೆಮ್ಮದಿ ಆಗಿರೋಕ್ಕಾಗ್ತಿಲ್ಲ. ಹಾಗಾಗಿ ತಕ್ಷಣ ಇಲ್ಲಿ ಹೋಗದೆ ಏನೇನೋ ಪಾತ್ರೆನ ಚೆನ್ನಾಗಿ ತೊಳೆದಿರೋದನ್ನ ಮತ್ತೆ ತೊಳೆಯೋಕ್ಕಾಗ್ತಾಳೆ. ಚಾಪ್ ಮಾಡಿರೋ ತರಕಾರಿನ ಡಸ್ಟ್ಬಿನ್ಗೆ ಹಾಕ್ತಾಳೆ. ಏನಮ್ಮ ಮಾಡ್ತಿದ್ರಾ ನೀವು? ಚಾಪ್ ಮಾಡಿದೆ ಆಲ್ರೆಡಿ ತರಕಾರಿ, ಕತ್ತರಿಸಿರುವುದನ್ನು ಫ್ರೆಶ್ ತರಕಾರಿನ ಕಸದ ಬುಟ್ಟಿಗೆ ಹಾಕ್ತಿದ್ರಲ್ಲ ಅಂದಾಗ ಏನಾಗ್ತದೆ ಅಂತ ಗೊತ್ತಾಗ್ತಿಲ್ಲ ಅಂತ ಆರಾಧನಾ ಅನ್ಕೋತಾಳೆ. ಇಲ್ಲ ಮೊದಲು ಸುಶಾಂತ್ಗೆ ಕಾಲ್ ಮಾಡೋಣ ಅಂತ ಅಂದ್ಕೊಂಡು ರಾಜ್ಗೆ ಕಾಲ್ ಮಾಡ್ತಾಳೆ. ಆ ಕಡೆ ಸುಶಾಂತ್ ಕೂಡ ಆಫೀಸಲ್ಲಿ ಕಾಲ್ ಪಿಕ್ ಮಾಡ್ತಾರೆ. ಪಿಕ್ ಮಾಡಿದೆ, ಎಲ್ಲಿದ್ರ ನೀವು ಅಂದಾಗ ಎಲ್ಲಿರ್ತೀನಿ, ಆಫೀಸಲ್ಲಿ ಇರ್ತೀನಿ ಅಂತ ಹೇಳ್ತಾರೆ. ಕೆಲಸ ಮಾಡ್ತಿದ್ದೇನೆ ಅಂದಮೇಲೆ ಆಫೀಸಲ್ಲೇ ಇರಬೇಕಲ್ವಾ ಅಂತ. ಸರಿ ಆಯಿತು, ನಿಮ್ದೊಂದು ಸೆಲ್ಫಿ ಕಳಿಸ್ಕೊಡಿ ಅಂತ ಕೇಳ್ತಾಳೆ ಆರಾಧನಾ. ಯಾಕಪ್ಪ ಸೆಲ್ಫಿ, ನೀನೇನೋ ಮನೆಗೆ ಬರ್ತೀನಲ್ಲ, ಸೆಲ್ಫಿ ಯಾತಕ್ಕೆ ಅಂತ ಆರಾಧನಾ. ನಾ ಸುಶಾಂತ್ ಪ್ರಶ್ನೆ ಮಾಡಿದಾಗ ಚುನ್ನಲಲ್ಲಿದ್ದಾಗ ಗಂಡ್ಕಂಡಿಗೂ ಸೆಲ್ಫಿ ಕೇಳ್ತಿದ್ರೆ ಸೆಲ್ಫಿ ಕಳಿಸ್ತಿದ್ರೆ, ಆದರೆ ಈಗ ಮಾತ್ರ ಬೇಡವಾಗೋಯ್ತಾ, ಆಗಲೇ ಹಳ್ಳೇದಾಗೋಯ್ತಾ ಅಂತ ಆರಾಧನಾ ಕೇಳಿದಕ್ಕೆ ಅಯ್ಯೋ ಆ ರೀತಿ ಯಾಕ್ರಿ ಅನ್ಕೋತೀರಾ, ಸರಿ ಸೆಲ್ಫಿ ಕಳಿಸ್ತೀನಿ ಇರಿ ಅಂತ ಹೇಳಿ ಸೆಲ್ಫಿ ತೆಗೆದು ಕಳಿಸ್ತಾನೆ. ಜೊತೆಗೆ ಹೋಗ್ತಾನೆ. ಇದನ್ನ ನೋಡಿ ಅಲ್ಲೇ ಇರ್ತಾಳೆ ರೇಷ್ಮಾ, ಉರ್ದು ಹೋಗ್ತಾಳೆ. ಆ ಸೆಲ್ಫಿಲಿ ರೇಷ್ಮಾ ಕೂಡ ಬಂದಿರ್ತಾಳೆ. ನಂತರ ಇಲ್ಲಿ ಆರಾಧನಾ ಸೆಲ್ಫಿ ನೋಡಿದ್ದೆ, ಅಬ್ಬಾ ಇವರು ಆಫೀಸಲ್ಲೇ ಇದ್ದಾರೆ, ಎಲ್ಲೂ ಹೋಗಿಲ್ಲ. ಸುಶಾಂತ್ ದಯವಿಟ್ಟು ನನ್ನ ಮೇಲೆ ತಪ್ಪು ತಿಳ್ಕೊಬೇಡಿ, ನಿಮ್ಮ ಮೇಲೆ ಅನುಮಾನದಿಂದ ನಾನು ಈ ರೀತಿ ಸೆಲ್ಫಿ ಕಳಿಸ್ಕೊಡ್ಲಿಲ್ಲ. ಆದರೂ ಕೂಡ ಹೆಣ್ಮಕ್ಳನ್ನ ನಂಬಕ್ಕಾಗಲ್ಲ ಅಲ್ವಾ, ನನ್ನ ಮನಸ್ಸು ಕಸಬಿಸಿ ಆಗ್ತಿತ್ತು, ಅದಕ್ಕೋಸ್ಕರ ಅಷ್ಟೇ, I am really sorry ಅಂತ ಅನ್ಕೋತಾಳೆ. ಜೊತೆಗೆ ಅಲ್ಲಿ ರೇಷ್ಮಾ ಇರೋದನ್ನ ನಂತರ ಅಬ್ಸರ್ವ್ ಮಾಡ್ದಂಥ ಆರಾಧನಾಗೆ ಫುಲ್ ಸಿಟ್ಟು ಬಂದ್ಬಿಡತ್ತೆ. ಏನು ಆಫೀಸ್ಗೆ ಹೋದ ಮಾತ್ರಕ್ಕೆ ಯಾವಾಗಲೂ ಜೊತೆಲೇ ಇರಬೇಕಾ, ಕೆಲಸ ಇರತ್ತಲ್ವ, ಇಲ್ಲೂ ಕೂಡ ಜೊತೆಲೇ ಇದ್ದಾಳೆ ಅಂತ ಉರ್ಕೊಂಡ್ಬಿಡ್ತಾಳೆ ಆರಾಧನಾ. ನಂತರ ಇಲ್ಲಿ ಸುಶಾಂತ್ನ ಅಪ್ಪ ಕರೀತಾರೆ. ಅಪ್ಪ ಕರೆದು, ಏನಿದು ಸುಶಾಂತ್, ರೇಷ್ಮಾ ಯಾಕೆ ಇಲ್ಲಿಗೆ ಬಂದಿದ್ದಾಳೆ, ಅವಳು ನಿನ್ನ ಹುಡುಗಿ ಅಂತ ನಮಗೆ ಗೊತ್ತು, ಆದರೆ ಅದೆಲ್ಲ ಕೂಡ ಪಾಸ್ಟ್, ಅವಳು ನೀನು ಪ್ರೀತಿ ಮಾಡ್ತಿದ್ರಿ, ಬಟ್ ಮದುವೆ ಆಗಬೇಕು ಅನ್ಕೊಂಡಿದ್ರಿ, ಏನೋ ನಡೀತು ಏನೋ ಆಯಿತು, ಅದೆಲ್ಲ ಮುಗ್ದೋಗಿರೋ ಕತೆ, ಆದರೆ ಈಗ ನೀನು ಮದುವೆ ಆಗಿದ್ಯಾ, ಆರಾಧನಾ ಮನೇಲಿದ್ದಾಳೆ, ಇಲ್ಲಿ ನಿನ್ನ ಗರ್ಲ್ ಫ್ರೆಂಡ ಎಕ್ಸ್ ಗರ್ಲ್ ಫ್ರೆಂಡ್ನ ಈ ರೀತಿ ಕೆಲಸ ಕರ್ಕೊಂಡು ಬರೋದು ಎಷ್ಟು ಸರಿ ಅಂದಾಗ, ಅದು ಅಪ್ಪ ರೇಷ್ಮಾ ತುಂಬಾ ಕಷ್ಟ ಅಂತ ಹೇಳಿದ್ಲು, ಹೇಗೂ ನಮ್ಮ ಆಫೀಸಲ್ಲಿ ವೇಕೆನ್ಸಿ ಇತ್ತಲ್ವ, ಅದು ಕೊಡ್ಸ ಕರ ಕೆಲಸ ಕೊಡ್ಸೋಣ ಅಂತ ಕರ್ಕೊಂಡು ಬಂದೆ ಅಂದಾಗ, ಕೆಲಸ ಕೊಡ್ಸೋದೇನೋ ಬಿಡು, ಆದರೆ ಅವಳು ನಿನ್ನ ಹುಡುಗಿ, ಹಾಗಾಗಿ ಹತ್ತಾರು ಕಣ್ಗಳು ಹತ್ತಾರು ರೀತಿ ನೋಡ್ತವೆ, ಹತ್ತಾರು ರೀತಿ ಮಾತಾಡ್ಕೋತಾರೆ, ಅದಕ್ಕೆ ಯಾವುದಕ್ಕೂ ಕೂಡ ನಾವು ಅವಕಾಶ ಕೊಡಬಾರ್ದು. ನೀವಿಬ್ರೇನೋ ಹೇಳ್ಬೋದು ನಮ್ಮ ಮನಸ್ಸಲ್ಲಿ ಆ ರೀತಿ ಇಲ್ಲ, ಜಸ್ಟ್ ಫ್ರೆಂಡ್ಸ್ ಅಂತ, ಆದರೆ ಸಮಾಜ ಬಾಯಿ ಮುಚ್ಚೋಕ್ಕಾಗತ್ತಾ? ಜೊತೆಗೆ ಆರಾಧನಾ ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾಳೆ, ನಿನ್ನ ಪ್ರೀತಿ ಮಾಡಿದ್ಯಾ, ಆ ಹುಡುಗಿನ ಮದುವೆ ಆಗಿದೆಯಾ, ಜಸ್ಟ್ ಮದುವೆ ಆಗಿದೆ, ನಿಮ್ಮಿಬ್ರು ಸಂಸಾರ ಚೆನ್ನಾಗಿರಬಹುದು, ಆದರೆ ಇನ್ನೂ ಕೂಡ ಸಾಮರಸ್ಯ ಬೇಕಾಗತ್ತೆ. ಈಗ ತಾನೇ ಮದುವೆ ಆಗಿದ್ರ, ಆದರೆ ನಡುವೆ ತನ್ನ ಗಂಡನ ಎಕ್ಸ್ ಲವರ್ ಅವನ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾದರೆ ಅವಳ ಮನಸ್ಸಿಗೆ ಎಷ್ಟು ಘಾಸಿ ಆಗುತ್ತೆ ಅಂತ ಗೊತ್ತಿದ್ಯಾ? ಇದೆಲ್ಲ ಯೋಚನೆ ಮಾಡಿದ್ಯಾ ನೀನು? ನೀನು ಮಾಡ್ತಿರೋದು ಸರಿ ಅನ್ನಿಸ್ತಿದ್ಯಾ ನಿನಗೆ ಅಂತ ಅಪ್ಪ ಪ್ರಶ್ನೆ ಮಾಡ್ತಿದ್ರೆ, ಅಪ್ಪ ನಿಜ ಹೇಳಬೇಕು ಅಂದರೆ ಆರಾಧನವರೇ ರೇಷ್ಮಾಗೆ ಕೆಲಸ ಕೊಡಿಸು ಅಂತ ಕಳಿಸಿದ್ದು. ಅವ್ಳಿಗೆ ರೇಷ್ಮಾ ನನ್ನ ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಕೂಡ ಗೊತ್ತು, ನನ್ನ ಪಾಸ್ಟ್ ಬಗ್ಗೆ ಎಲ್ಲ ಕೂಡ ಹೇಳಿದ್ದೀನಿ ಅಂದಾಗ ಏನು ಮಾತಾಡ್ತಿದ್ಯಾ, ಆರಾಧನಾ ಕಳಿಸಿದ್ದ ಅಂತ ಹೇಳಿ ಆರಾಧನಾಗೆ ಕಾಲ್ ಮಾಡ್ತಾರೆ. ಆರಾಧನಾಗೆ ಕಾಲ್ ಮಾಡ್ತಿದ್ದಾಗ ಈ ಕಡೆ ಏನಮ್ಮ ಆ ಸುಶಾಂತ್ ಮತ್ತು ರೇಷ್ಮಾ ಅವ್ರು ಇಬ್ಬರು ಕೂಡ ಅಂತ ಹೇಳ್ತಿದ್ದಾಗೆ ನನ್ಗೆ ಗೊತ್ತಿದ್ದ ಮಾವ, ರಾಜ್ ಎಲ್ಲ ವಿಷಯ ಕೂಡ ಹೇಳಿದ್ದಾರೆ ಅವರು ಪಾಸ್ಟ್ ಅಂತ. ಆದರೆ ನನ್ನ ಗಂಡನ ಮೇಲೆ ನನಗೆ ನಂಬಿಕೆ ಇದೆ, ಪಾಪ ಅವ್ರು ಕಷ್ಟ ಅಂತ ಹೇಳಿದ್ರು, ಕಷ್ಟ ಅಂತ ಹೇಳಿದ್ಮೇಲೆ ಕೆಲಸ ಕೊಡಿಸ್ಬೇಕಲ್ವ, ಹಾಗಾಗಿ ನಾನೇ ಹೇಳಿದೆ ಕೆಲಸ ಕೊಡಿಸಿ ಅಂತ. ಅಂದಾಗ ಆದರೂ ಕೂಡ ಅಮ್ಮ ಆಕೆ ನಿನ್ನ ಗಂಡನ ಪಾಸ್ಟ್ ಅಂತ ಗೊತ್ತಿದ್ರು ಅಂದಾಗ ಪಾಪ ಮಾವ ಅವರಿಬ್ಬರ ಮನಸ್ಸಲ್ಲೂ ಆ ರೀತಿ ಏನೂ ಇಲ್ಲ, ನನಗೆ ನನ್ನ ಗಂಡನ ಮೇಲೆ ಪೂರ್ಣ ನಂಬಿಕೆ ಇದೆ ಅಂದಮೇಲೆ ಅದರಲ್ಲಿ ಏನಿದೆ ತಪ್ಪು, ಪ್ಲೀಸ್ ಮಾವ ಆ ಹುಡುಗಿಗೆ ಕೆಲಸ ಕೊಡಿ ಅಂತ ಕೇಳ್ಕೊತಾಳೆ. ಅಯ್ಯೋ ಅಮ್ಮ, ನೀನು ಹೇಳಿದ ಮೇಲೆ ಖಂಡಿತ ಕೆಲಸ ಕೊಡ್ತೀನಿ, ನಿಜ ಹೇಳಬೇಕು ಅಂದರೆ you are really great. ತನ್ನ ಗಂಡನ ಪಾಸ್ಟ್ ಅವನ ಜೊತೆನೇ ಕಳಿಸಿ ಒಂದೇ ಆಫೀಸಲ್ಲಿ ಕೆಲಸ ಕೊಡಿ ಅಂತ ಹೇಳ್ತಿದ್ಯಾ ಅಂದರೆ ಖಂಡಿತ ತುಂಬಾ ಆಶ್ಚರ್ಯ ಆಗುತ್ತೆ, ನಿನ್ನ ಬಗ್ಗೆ ತುಂಬಾ ಹೆಮ್ಮೆ ಆಗ್ತದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ನೋಡು ಸುಶಾಂತ್, ನಿನ್ನ ಹೆಂಡತಿ ನಿನ್ನನ್ನು ಎಷ್ಟು ನಂಬಿದಾಳೆ, ಆ ನಂಬಿಕೆಗೆ ಯಾವತ್ತೂ ಕೂಡ ದ್ರೋಹ ಮಾಡಬೇಡ, ಆ ರೀತಿ ನಡ್ಕೋಬೇಡ, ನಿನ್ನಿಂದ ತಪ್ಪಾಗದೇ ಇರ್ಬೋದು, ಆದರೂ ಕೂಡ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸಂಸಾರ ಅಂದರೆ ತುಂಬಾ ಸೂಕ್ಷ್ಮ, ನಂಬಿಕೆ ಮೇಲೆ ನಮ್ಗೆ ನಿಂತಿರತ್ತೆ, ಆ ನಂಬಿಕೆ ನುಚ್ಚುನೂರಾದರೆ ಏನಾಗುತ್ತೆ ಅಂತ ಗೊತ್ತಿದೆ ಅಲ್ವಾ? ನಿನ್ನ ಸಂಸಾರನೇ ಒಡೆದು ಚೂರು ಚೂರು ಆಗ್ಬಿಡುತ್ತೆ. ನಂಬಿಕೆ ಅಂತಕ್ಕಂಥದ್ದು ಒಂದು ಸಕ್ಕರೆ ಥರ, ಇರುವೆಯಿಂದನೋ ಅಥವಾ ನೀರಿಗೆ ಹಾಕಿದ್ರಿಂದನೋ ಕರ್ಗೋಗುತ್ತೆ. ಹಾಗಾಗಿ ಆ ನಂಬಿಕೆನ ತುಂಬ ಜೋಪಾನವಾಗಿ ಉಳಿಸ್ಕೊಳ್ಳೋದು ಜವಾಬ್ದಾರಿ ನಿಂದು, ತುಂಬ ಹುಷಾರು ಮಗ್ನೆ ಅಂತ ಹೇಳ್ತಾರೆ. ಸರಿ ಆಯಿತು, ಆ ಹುಡುಗಿಗೆ ನಾನು ಕೆಲಸ ಕೊಡ್ತೀನಿ, ನಿನ್ನಿಂದ ಅಲ್ಲ ನನ್ನ ಸೊಸೆ ಹೇಳಿದ್ರಿಂದ ಅಂತ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ರೇಷ್ಮಾ ಬರ್ತಾಳೆ, ನನಗೆ ಕೆಲಸದ ಅಪಾಯಿಂಟ್ಮೆಂಟ್ ಲೆಟರ್ ಸಿಕ್ತು, ತುಂಬಾ ಖುಷಿ ಆಗ್ತದೆ, ಕೆಲಸ ಕಲೀರಿ ಅಂತ ಹೇಳಿದ್ದಾರೆ, ನೀನೇ ಕೆಲಸ ಕಳಿಸ್ಕೊಡು ಸುಶಾಂತ್ ಅಂದಾಗ ನನ್ನಿಂದ ಅಲ್ಲ ಕೆಲಸ ಸಿಕ್ಕಿದ್ದು, ಆರಾಧನಾಯಿಂದ. ಆರಾಧನಾನೇ ಅಪ್ಪಂಗೆ ಹೇಳಿದ್ದು ಕೆಲಸ ಕೊಡಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಉಟ್ಕೊಂಡ್ಬಿಡ್ತಾಳೆ, ಬಟ್ ತೋರಿಸ್ಕೊಳ್ಳೋದಿಲ್ಲ ರೇಷ್ಮಾ ಅದನ್ನು. ನಂತರ ಈ ಕಡೆ ಬೇರೆಯವ್ರ ಹತ್ರನೇ ಕಲಿಬೋದಲ್ವಾ ಅಂದಾಗ ಪ್ಲೀಸ್ ಸುಶಾಂತ್ ಯಾಕೆ ನನ್ನ ಹತ್ರ ಕಲ್ಸ್, ನನಗೆ ನೀನೇ ಹೇಳ್ಕೊಟ್ರೆ ಪಾಸ್ ನೆನಪಾಗುತ್ತೆ ಅಂತಾನ ಅಂತ ಹೇಳಿದಾಗ ಹಾಗೇನಿಲ್ಲಪ್ಪ ಹೇಳ್ಕೊಡ್ತೀನಿ ಅಂತ ಹೇಳಿ ಹೇಳ್ಕೊಡ್ತಿದ್ದಾರೆ. ನಂತರ ಹಾಗೆ ಮಾಡ್ತಾ ಮಾಡ್ತಾ ಮೂಗನ್ನ ಗೆಲ್ಲೇ ಬಿಡ್ತಾಳೆ. ತಕ್ಷಣ ಕೋಪ ಬಂದ್ಬಿಡತ್ತೆ. ಸುಶಾಂತ್ ನೀನು ಕೂಡ ನೀನು ಮೊದಲಾಗ ಇದೆಯಾ, ನೀನು ಎಲ್ಲ ಕೂಡ ಮಾಡ್ತಿದ್ದೆ ನಾನು ಹೇಳಿದ್ದನ್ನು, ಯಾವುದಕ್ಕೂ ಕೂಡ ಕೋಪ ಮಾಡ್ಕೋತಿರ್ಲಿಲ್ಲ, ಹೊಡೆದ್ರು ಹೊಡೆಸ್ಕೋತಿದ್ದೆ, ಎಷ್ಟು ಪ್ರೀತಿ ಮಾಡ್ತಿದ್ದೆ ನಾನು. ಆದರೆ ಮೂಗನ್ ಗೆಲ್ಲಿದ್ರೆ ಮಾತ್ರ ನಿಂಗೆ ತುಂಬ ಸಿಟ್ಟು ಬರ್ತಿತ್ತು, ಈಗಲೂ ಕೂಡ ಅದೇ ರೀತಿ ಆಡ್ತಿದ್ಯಲ್ಲ ಅಂದಾಗ ಸುಮ್ಮನೆ ಆ ರೀತಿ ಎಲ್ಲ ಚೆನ್ನಾಗಿ ಕಾಣಿಸೋದಿಲ್ಲ, ಈ ಹುಡುಗಾಟ ಎಲ್ಲ ಇಲ್ಲಿ ಬೇಡ, ಆಫೀಸವ್ರು ನೋಡಿದ್ರೆ ತಪ್ಪು ತಿಳ್ಕೊತಾರೆ, ನನಗೆ ಇರಿಟೇಷನ್ ಎಲ್ಲ ಆಗೋದಿಲ್ಲ, ನಾನು ಮದುವೆ ಆಗಿದ್ದೀನಿ, ಪಾಸ್ಟ್ is past ಅಲ್ವಾ, ಮೂವ್ ಆನ್ ಆಗಿದ್ದೀನಲ್ವಾ ಅಂತ ಹೇಳ್ತಿದ್ರೆ, ಹೋ ಇವನ್ನ ಈ ರೀತಿ ಎಲ್ಲ ಹೇಳಿದ್ರೆ ಬಗ್ ಬಡಿಯೋಕ್ಕಾಗಲ್ಲ ಅಂತ ಅಂದ್ಕೊಂಡು ಎಮೋಷ್ನಲಿ ಡ್ರಾಮಾ ಮಾಡ್ತಾಳೆ. ಬಟ್ ಎಮೋಷ್ನಲಿ ಮಾಡಿದ್ರು ಕೂಡ ಸುಶಾಂತ್ ಬಗ್ಗೋದಿಲ್ಲ. ಆಗ ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ದು, ನಾನು ಕೂಡ ಪಾಸ್ಟ್ is past ಅಂತ ಮೂವ್ ಆನ್ ಆಗಿದ್ದೀನಿ, ನೀನು ಯಾಕೆ ಸೀರಿಯಸ್ ಆಗಿ ತಗೋತಿದ್ಯಾ ಅಂತಿದ್ದಾಗೆ, ಅಯ್ಯೋ ಅನ್ಕೊಂಬಿಟ್ಟೆ ಎಲ್ಲಪ್ಪ ಕೆಲಸ ಕೊಡಿಸಿ ತಪ್ಪು ಮಾಡಿದ್ದು ಅಂತ, ಇವಾಗ ಸಮಾಧಾನ ಆಯಿತು ಅಂತ ಸುಶಾಂತ್ ಅನ್ಕೋತಾರೆ. ನಂತರ ಸರಿ ಆಯಿತು ಅಂತ ಹೇಳಿ ವಿಡಿಯೋ ನೋಡ್ತಾ ಖುಷಿ ಖುಷಿಯಿಂದ ಇದ್ದಾರೆ. ಜೊತೆಗೆ ಆ ಫೋಟೋ ಕೂಡ ತಕ್ಕೋತಾರೆ. ನಂತರ ಇಲ್ಲಿ ಆರಾಧನಾ ಕೆಲಸದವ್ರ ಹತ್ರ ನಿಮ್ಮ ಗಂಡ ಏನಾದರೂ ಬೇರೆ ಹುಡುಗಿ ನೋಡಿದ್ರೆ ಏನು ಮಾಡ್ತೀರಾ ಅಂದಾಗ, ಬಿಡ್ತೀನಿ ಆ ಹುಡುಗಿ ಮತ್ತು ನನ್ನ ಗಂಡನ ಉರ್ದು ಹಾಕಿ ಮುಕ್ಬಿಡ್ತೀನಿ, ಯಾಕೆ ನಿಮ್ಮ ಯಜಮಾನ್ರು ಕೂಡ ಏನಾದರೂ ಅಂದಾಗ, ಇಲ್ಲಪ್ಪ ನನ್ನ ಗಂಡ ಶ್ರೀರಾಮಚಂದ್ರ ಆ ರೀತಿ ಯಾರನ್ನೂ ಕೂಡ ನೋಡೋದಿಲ್ಲ, ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಇದೆ, ಆದರೆ ನೀವು ಸ್ವಲ್ಪ ಕೋಪನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿ ಆರಾಧನಾ ಅಡುಗೆ ಮನೇಲಿ ಕೆಲಸ ಮಾಡ್ತಿರ್ತಾಳೆ. ಅಲ್ಲಿಗೆ ಅಮ್ಮ ನೀರು ಕುಡಿಯೋ ನೆಪದಲ್ಲಿ ಬರ್ತಾರೆ. ನಂತರ ಗಣಪತಿ ಅಂಕಲ್ ಕೂಡ ಬರ್ತಾರೆ. ಬಂದಿದ್ದೆ ನಿನ್ ಗೊತ್ತಾ, ಪ್ರಶಾಂತ್ ಇದಾನಲ್ವಾ, ಮೊನ್ನೆ ಮೊನ್ನೆ ಮದುವೆ ಆದ ಹೆಂಡ್ತಿನ ಮದುವೆ ಆಗ್ಬಿಟ್ಟು ಎಕ್ಸ್ ಗರ್ಲ್ ಫ್ರೆಂಡ್ನ ಆಫೀಸಿಗೆ ಕರ್ಕೊಂಡು ಹೋಗಿ ತಂದೆ ಜೊತೆ ಕೆಲಸ ಮಾಡಿಸ್ತಿದ್ದಾನಂತೆ. ಇಬ್ರು ಕೂಡ ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಇಬ್ರು ಕೂಡ ಹೆಂಡತಿ ಬೆನ್ನಿಂದೆ ರೋಡ್ ರೋಡ್ ಬೀದಿ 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 ತಿರುಗ್ತಾ ಆರಾಮಾಗಿದ್ದಾರೆ ಅಂತ ಹೇಳ್ತಿದ್ರು. ಅಯ್ಯೋ ಈ ರೀತಿ ಮಾಡ್ಬಿಟ್ನ ಪಾಪ ಛೆ ಹುಡುಗಿ ಕತೆ ಏನು ಅಂತ ಅಮ್ಮು ಹೇಳ್ತಿದ್ದಾಳೆ. ಜೊತೆಗೆ ಇದನ್ನು ಕೇಳಿಸ್ಕೊಂಡಿದ್ದೆ ಆರಾಧನಾ ಉರ್ಕೋತಿದ್ದಾಳೆ. ಅವಳಿಗೆ ಅರ್ಥ ಆಗ್ತಿದೆ ಬೇಕು ಅಂತ ಮಾತಾಡ್ತಿದ್ದಾರೆ ಅಂತ. ಜೊತೆಗೆ ಆ ಹುಡುಗಿ ಕಂಪ್ನಿ ಕಟ್ಟಬೇಕು ಅಂತ ಕನ್ಸಿಟ್ಕೊಂಡಿದ್ಲಂತೆ. ಈ ಕಡೆ ಕಂಪ್ನಿನೂ ಇಲ್ಲ, ಈ ಕಡೆ ಗಂಡನೂ ಕೈ ಕೊಟ್ಟ. ಪಾಪ ಆ ಹುಡುಗಿ ಜೊತೆ ಅವನ್ನ ಫ್ರೆಂಡ್ಶಿಪ್ ಅಲ್ಲ, ಅದು ಲವ್ವರು. ಇಬ್ಬರು ಕೂಡ ಎಷ್ಟು ಕ್ಲೋಸ್ ಅಂದರೆ ಇಬ್ಬರು ಕೂಡ ಹೆಂಡ್ತಿಗೆ ಮೋಸ ಮಾಡಿಬಿಟ್ಟು ಕೈ ಕೊಟ್ಬಿಟ್ಟು ಇಬ್ಬರು ಕೂಡ ಒಂದಾಗೋದು ಗ್ಯಾರಂಟಿ ಅಂತ ಗಣಪತಿ ಅಂಕಲ್ ಹೇಳ್ತಿದ್ರೆ. ಇದನ್ನೆಲ್ಲ ನೋಡ್ತಿದ್ರೆ ನನಗೆ ಯಾಕೋ ಆರಾಧನಾ ಸುಶಾಂತ್ ಅಂತಾನೆ ಅನ್ನಿಸ್ತದೆ. ಇಲ್ಲಿ ಆರಾಧನಾ ಕೂಡ ಮದುವೆ ಆಗಿದ್ದಾಳೆ, ಇತ್ತೀಚೆಗೆ ಆಗಿದ್ದಾಳೆ. ಆ ಕಡೆ ಸುಶಾಂತ್ ಲವರ್ ರೇಷ್ಮಾ ಕೂಡ ಅವನ ಜೊತೆನೇ ಆಫೀಸ್ಗೆ ಹೋಗಿದ್ದಾಳೆ. ಅವ್ರ ಲೈಫ್ ಕೂಡ ಹೀಗೆ ಆಗ್ಬಿಟ್ರೆ ಪಾಪ ಆರಾಧನಾ ಲೈಫ್ ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು ಅಂದಾಗ ನನ್ಗೆ ಗೊತ್ತಿದೆ ಯಾವ ಪ್ರಶಾಂತು ಇಲ್ಲ ಏನೂ ಇಲ್ಲ, ನಿನ್ನ ಬಾಯಿ ಕೊಚ್ಚೆ ಮೋರಿನೋ ಏನೋ, ಹೋಗ್ಬಿಟ್ಟು ಪೆನಾಲ್ ಹಾಕೊಂಡು ತೊಳ್ಕೊಂಡು ಹೋಗು, ಈ ರೀತಿ ಮಾತಾಡ್ತೀಯಲ್ಲ ನಾಚಿಕೆ ಆಗಲ್ವಾ? ನನ್ನ ಗಂಡನ ಮೇಲೆ ನಂಬಿಕೆ ಇದೆ, ನನ್ನ ಗಂಡ ಅದನ್ನು ಪಾಸ್ಟ್ ಅಂತ ಹೇಳಿದ್ದಾರೆ, ನೀನು ಹೇಳಿದ ರೀತಿ ಹೇಳಿದ ಮಾತ್ರಕ್ಕೆ ನನ್ನ ಗಂಡನ ಮೇಲೆ ಅಪನಂಬಿಕೆ ಇಟ್ಟು ಅವ್ರ ಮೇಲೆ ಅನುಮಾನ ಪಡೋಳಲ್ಲ ನಾನು. ನನ್ನ ಗಂಡ ಏನು ಅಂತ ಗೊತ್ತದ, ಅವ್ರ ಮುಂದೆ ಯಾರೇ ಎಕ್ಸ್ ಗರ್ಲ್ ಫ್ರೆಂಡ್ ಬರಲಿ ಯಾರೇ ಬಂದರು ಅವ್ರ ಕಣ್ಣು ಅವ್ರನ್ನ ಕಣ್ಣೆತ್ತು ಕೂಡ ನೋಡೋದಿಲ್ಲ. ಅವರು ಮೂವ್ ಆನ್ ಆಗಿದ್ದಾರೆ, ಅವ್ರ ಮನಸ್ಸಲ್ಲಿರೋದು ನಾನು ಮಾತ್ರನೇ ಹೊರತು ಬೇರೆ ಯಾರೂ ಕೂಡ ಇಲ್ಲ ಅಂತ ಹೇಳಿ ಆವಾಜ್ ಹಾಕಿ ಅಲ್ಲಿಂದ ಹೋಗೇ ಬಿಡ್ತಾಳೆ. ಈ ಕಡೆ ಸಿಡಿ ಮಾತನ್ನ ಸಿಡಿಸಿದಾಳೆ ಅಮ್ಮು. ಹಾಗಾದ್ರೆ ಅದು ಸಿಡ ಸಿಡ ಅಂತ ಸಿಡಿತಿದೆ ಮನದಲ್ಲಿ ಆರಾಧನೆಗೆ, ಬಟ್ ಆದರೂ ಕೂಡ ತೋರಿಸ್ಕೋತಿಲ್ಲ. ನಂತರ ಈ ಕಡೆ ಅಮ್ಮುಗೆ ಫೋಟೋ ಬರುತ್ತೆ. ಫೋಟೋ ಬಂದಿದ್ದೆ ಆ ಅಮ್ಮು ಅದನ್ನ ಆರಾಧನಾಗೆ ತೋರಿಸ್ತಾಳೆ. ಆ ವಿಡಿಯೋನ ನೋಡಿದ್ದೆ ಆರಾಧನಾ ಕೋಪ ಮಾಡ್ಕೋತಿದ್ದಾರೆ. Because ಅಲ್ಲಿ ಸುಶಾಂತ್ ಜೊತೆ ವಿಡಿಯೋ ಮಾಡ್ತಿರೋದನ್ನ, ವಿಡಿಯೋ ನೋಡ್ತಿರೋದನ್ನ ಅಲ್ಲಿ ವಿಡಿಯೋ ಮಾಡಿ ಕಳಿಸಿದಾಳೆ. ಜೊತೆಗೆ ಮೂಗಿದ್ಲಿದ್ದು ಎಲ್ಲವನ್ನ ಕೂಡ ಕಳಿಸಿದಾಳೆ. ಅದನ್ನ ನೋಡಿದ್ದೆ ಆರಾಧನಾ ಕೋಪ ಮಾಡ್ಕೋತಾಳೆ. ನೋಡಿದ್ಯಾ ಆಫೀಸಲ್ಲಿ ಲವಿ ಡವಿ ಹೇಗೆ ನಡೀತಿದೆ ಅಂತ, ನಿನ್ನ ಗಂಡ ಏನು ಶ್ರೀರಾಮಚಂದ್ರ ಅಂದೆ, ನೋಡಿದ್ಯಾ ಏನು ಮಾಡ್ತಿದ್ದಾನೆ ಗರ್ಲ್ ಫ್ರೆಂಡ್ ಜೊತೆ ಅಂತ ಹೇಳ್ತಿದ್ದಾಗೆ ಆರಾಧನಾ ಉರ್ಕೊಂಡು ಊಟದ ನೆಪದಲ್ಲಿ ಆಫೀಸ್ಗೆ ಹೋಗಿ. ನಂತರ ಈ ಕಡೆ ಸುಶಾಂತ್ ಮತ್ತು ರೇಷ್ಮಾ ಇಬ್ಬರು ಕೂಡ ಮಾತಾಡ್ತಾ ಅಲ್ಲಿ ಬರ್ತಿರ್ಬೇಕಿದ್ರೆ ಈ ಕಡೆ ಆರಾಧನಾ ಅವರಿಬ್ಬರನ್ನ ನೋಡಿ ಕೆಂಡ ಕಾರ್ತಿದ್ದಾಳೆ. Because ಇಲ್ಲಿ ರೇಷ್ಮಾ ಕೈ ಕೈ ಹಿಡ್ಕೊಳ್ಳೋಕೆ ಹೋಗ್ತಿದ್ದಾಳೆ, ಅಲ್ಲಿ ಸುಶಾಂತ್ ತಡೀತಾ ಇದ್ರು ಕೂಡ ಅವಳು ಬರೋ ಟೈಮ್ಗೆ ಇಬ್ರು ಕೈ ಕೈ ಹಿಡ್ಕೊಂಡಿರೋದನ್ನ ನೋಡೇ ಬಿಡ್ತಾಳೆ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ.